ಸೊ ಬೇಲೂರಲ್ಲಿ ದರ್ಶನ ಮುಗೀತು. ಈಗ ನೆಕ್ಸ್ಟು ಹಳೆಬೀಡು ಕಡೆ ಹೊರಟಿದ್ದೀವಿ. ಹಾಂ
ದೇವಸ್ಥಾನ
ಹಾಂ,
ಟರ್ನ್ ಆದ ತಕ್ಷಣ ದೇವಸ್ಥಾನ
ನಾನು
ಅವಾಗ ಚೆನ್ನಾಗಿ ಬರುತ್ತೆ.
ಹಂಗೆ ಮಾಡಿದ್ದು.
ಈಗ ನಾವು ಟರ್ನ್ ಆದ್ವಿ ಅಲ್ವಾ, ಟರ್ನ್ 100 ಮೀಟರ್ಸ್ 50 ಮೀಟರ್ಸ್ ಬಂದಾದ್ಮೇಲೆ ನೀನು ಆನ್ ಮಾಡ್ಕೋ, ಆವಾಗ ನೀನು ಪಕ್ಕಾ ಹೋಗೋದು.
ಸೊ ಹೊಯ್ಸಳೇಶ್ವರಂಗೆ ರೀಚ್ ಆದ್ವಿ. ಹಳೆಬೀಡು ಚಂದ ಕೈಯಲ್ಲೇ ಇದೆಯಲ್ಲ.
ಎಲ್ಲ ನೋಡು,
ಹೌದು,
ಕಲ್ಲುಗಳೆಲ್ಲ ಹೆಂಗೆ ವೇಸ್ಟಾಗಿ ಹಾಕ್ತಿದ್ದಾರೆ.
ವೇಸ್ಟಾಗಿ ಇಡ್ಸಿಲ್ಲ ಮಾರಾಯ್ತಿ, ಕಲೆಕ್ಷನ್ ಮಾಡಿ ಇಟ್ಟಿರೋದು ಡ್ಯಾಮೇಜ್ ಆಗಿರೋದನ್ನ ವೇಸ್ಟಾಗಿ ಯಾರು ಇಡ್ತಾರೆ? ಇದನ್ನೇನು ಮಾಡೋಕ್ಕಾಗತ್ತೆ, ಕಟ್ಟೋಕ್ಕಾಗತ್ತಾ? ರಿಮೈನ್ಸ್ ಅಷ್ಟೇ ಇದು.
ಅದನ್ನ ಆಕ್ಷನ್ಗೆ ಹಾಕಿದ್ರೆ ಯಾರಾದ್ರು ಇಂಟ್ರೆಸ್ಟ್ ಇರೋ ತೊಗೊಂಡಾದ್ರೆ ರೆನೋವೇಟ್ ಮಾಡ್ಕೊಂಡು ಹಾಕೊಂತಾರಪ್ಪ ಮನೆಗೆ.
ಯಾರೋ
ನಾಗಲೇಶ್ವರ ಟೆಂಪಲ್ ಈ ಥರ ಫೋನ್ ಈ ಥರ ಲಾನ್ ಮಾಡ್ಕೊಂಡು ಒಂದು ಈ ಥರದ್ದು ಮನೆ ಕಟ್ಕೊಂಡು ಹೆಂಗಿರುತ್ತಲ್ಲ, ವಾವ್. ಹಾಂ, ಈ ಥರ ಮನೆ
ಚೆನ್ನಾಗಿರುತ್ತೆ. ಮಳೆ ಬಂದರೆ ಅಂತ ಯೋಚನೆ ಆಗ್ಬಿಟ್ಟೈತೆ ಈಗ. ಹೆಲ್ಮೆಟ್ ನೆಂದೋಯ್ತವೆ.
ರೈನ್ ಜಾಕೆಟ್ಸ್ ಇದೆಯಲ್ಲ ಮಾತ್ರ.
ಹೆಲ್ಮೆಟ್ ಹೆಲ್ಮೆಟ್
ಇಂಟರ್ಸೆಪ್ಷನ್ ಸೆಂಟರ್. ಇಂಟರ್ಸೆಪ್ಷನ್ ಸೆಂಟರ್ ಅಂದರೆ ಇನ್ನು ನಿರ್ವಾಚನ ಕೇಂದ್ರ.
ನಿರ್ವಾಚನ
ಈ ಕಡೆ ಇರೋದು ಟೆಂಪಲ್ಸ್ ತಾನೆ.
ಬಾ.
ಚೆನ್ನಾಗಿದೆಯಾ?
ಹಾಂ, ಹ್ಞೂ ಬಾರೆ. ಏನು? ಹ್ಞೂ, ಬೇಲೂರು, ಹಳೆಬೀಡು, ಸೋಮನಾಥಪುರ ಎಲ್ಲ ಆಲ್ಮೋಸ್ಟ್ ಸೇಮ್ ಆರ್ಕಿಟೆಕ್ಚರ್ ಅನಿಸುತ್ತೆ. ಹೊಯ್ಸಳ ಇರ್ತೇನೆ.
ಹಾಂ ಹಾಂ
ಹೊಯ್ಸಳ ರೂರಲ್ಸ್ ಹಾಕಿದೆ ನೋಡಲ್ಲಿ.
ಎಷ್ಟು ಚೆನ್ನಾಗಿ ಕೆತ್ತನೆಗಳು ಮಾಡಿದಾರಲ್ವ, ಡೆಸ್ಟ್ರಾಯ್ ಮಾಡಿ ಎಷ್ಟೆಲ್ಲ ರಾಮಾಯಣ, ಮಹಾಭಾರತ, ಭಾಗವತ ಪುರಾಣ, ಶಿವಪುರಾಣ,
ಮಹಾಭಾರತ, ರಾಮಾಯಣ ಮತ್ತು ಭಾಗವತ ಪುರಾಣ.
ಭಾಗವತ ಪುರಾಣನೂ ಇದೆ ನೋಡಿ, ಆ ಕಡೆ ಶಿವಪುರಾಣನೂ ಇದೆ. ಇಲ್ಲಿ ನೋಡಿ, ಇಲ್ಲಿ ಮುದ್ರಾಸ್,
ಭರತನಾಟ್ಯದ ಮುದ್ರಾಸ ಅದು.
ಜನರಲ್ ಮುದ್ರಾಸು ಮತ್ತು ಆಟ್ರಿಬ್ಯೂಟ್ಸ್ ಆಫ್ ಬ್ರಹ್ಮ ಸರಸ್ವತಿ.
ಬ್ರಹ್ಮ ಸರಸ್ವತಿ.
ಇಲ್ಲಿ ನೋಡಿ, ಇಲ್ಲಿ
ಆಮೇಲೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
Shiva and Shakti, attributes of Vishnu, Shankha Chakra Gada Padma, Trishula with flames, Padma. ಈ ಥರದನ್ನೆಲ್ಲ ಡೆಸ್ಟ್ರಾಯ್ ಮಾಡೋದಕ್ಕೆ ಅವ್ರಿಗೆ ಮನ್ಸಾರು ಹೆಂಗೆ ಬರುತ್ತಲ್ವ? ಹೊಯ್ಸಳರಿಗೆ ಆ ಸಿಂಬಲ್ ಇದೆಯಲ್ಲ ನೋಡ್ದ, ಅದು
ಯಾವುದು?
ಹೊಯ್ಸಳರದು ಅವ್ರದ್ದು ಫ್ಲ್ಯಾಗ್.
ಸಿಂಹದ ಜೊತೆ
ಹಾಂ, ಹುಲಿ ಅನ್ಸುತ್ತೆ, ಹುಲಿನ ಸಿಂಹನೋ ಅದು. ಅವ್ರ ಮೊದಲನೇ ಕಿಂಗ್ ಇದರಲ್ಲ,
ಬಲ್ಲಾಳ. ನಾವೆಲ್ಲ ಸ್ಲಿಪ್ಪರ್ ಹಾಕೊಂಡ್ಬಂದ್ಬಿಡೋದು.
ಮೇಲ್ಗಡೆ ಹೋಗ್ಬೇಕಾ ಸ್ಲಿಪ್ಪರ್ ಬಿಚ್ಚಿ ಹೋಗ್ಬೇಕು, ಅದು ಗೊತ್ತಿಲ್ಲ ನನಗೆ.
ಎಲ್ಲಿ ಸಿಕ್ಕಿದ್ವಿ? ಅಲ್ಲಿ ಹಸಿರು ಇಲ್ಲೇ ಎಲ್ಲೋ ಬಿಚ್ಚಿಟ್ಟಿದ್ವಿ. ಅಲ್ಲಿ ಶೂ ರ್ಯಾಕ್ ಥರ ಮಾಡಿದ್ರು ಇಲ್ಲೆಲ್ಲೋ.
ಅದು ಹೊಯ್ಸಳೇಶ್ವರ ಟೆಂಪಲ್ ಇದೆಯಲ್ಲ ಅಲ್ಲಿ. ಇಲ್ಲಿ
ಊಟಕ್ಕೆ ಏನಾರು ಇದ್ರೆ ಇಲ್ಲೇ ವೆಜ್ ರೆಸ್ಟೋರೆಂಟ್ ಇದೆ ನೋಡಿ, ಮ್ಯಾಂಗೋ ಜಂಕ್ಷನ್, ಬಾಳೆ ಎಲೆ.
ಸರಿ ಸರಿ, ಇಟ್ಕೊ ಇಟ್ಕೊಳ್ಳೋ ಇದನ್ನು, ಇಟ್ಕೋ ಇದನ್ನು ನಿಮಿಷ.
ಹಾಂ,
ಹಳೆಬೀಡಿಂದ ಹೊರಟಿದ್ದೀವಿ ಮೈನ್ ಟೆಂಪಲಿಂದ. ಇಲ್ಲೇ ಪಕ್ಕದಲ್ಲೇ ಇನ್ನೊಂದು, ಇಲ್ಲೇ ಪಕ್ಕದಲ್ಲೇ ಕೇದಾರೇಶ್ವರ ದೇವಸ್ಥಾನ ಇದೆ. ಅಲ್ಲಿಗೆ ಹೋಗ್ಬಿಟ್ಟು ಒಳಗಡೆ ಹೋಗದೆ ಇರುವೆ, ನೋಡ್ಕೊಂಬರೋಣ. ಈ ರೂಟೇ ಊಟ ಬೇಕು ಇಲ್ಲೇ ಮಾಡ್ಕೊಂಡು ಹೋಗೋಣ ನೋಡು. ಹಾಂ, 1 ಗಂಟೆ.
ಹೌದಾ?
ಹಾಂ,
ಇಲ್ಲ, ಹೋಗ್ತಾ
ಕೇದಾರೇಶ್ವರ ದೇವಾಲಯ.
ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಅಂತ ಕಣೆ. ನೋಡಲ್ಲಿ, ಇದು ಜೈನರದ್ದು ಯಾವುದೋ ಒಂದು. ಇದಾದ್ಮೇಲೆ ನೆಕ್ಸ್ಟು ಕೇದಾರೇಶ್ವರ. ಯೂಶಲಿ ಜನ ಇಲ್ಲಿಗೆ ಮಿಸ್ ಮಾಡ್ಬಿಡ್ತಾರೆ. ನೋಡಲ್ಲಿ,
ಬರ್ತಾ ಬರೋಣ ಬಾ.
ಅದೇನೇ ಕೇದಾರೇಶ್ವರ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇನೆ. ಚೆನ್ನಾಗಿದೆ ಅಲ್ಲ?
ವಾವ್. Thing is that actually peaceful ಆಗಿ ಅಲ್ಲ.
ಸಖತ್ ಪೀಸ್ಫುಲ್ ಆಗಿದೆ.
ಇಲ್ಲಿಂದ ಕಂಪ್ಲೀಟ್ ಬ್ಲಾಗ್ ಮಾಡ್ಬೋಣ.
ಏನು ಸಖತ್ತಾಗಿದೆ ನೋಡು,
ಪವನ್.
ಏನು ಚೆನ್ನಾಗಿದೆ. ಸ್ನೇಹಿತರೆ, ಹಳೆಬೀಡಿಗೆ ಬಂದರೆ ಇದನ್ನು ಮಾತ್ರ ಮಿಸ್ ಮಾಡಬೇಡಿ. ತುಂಬ ಚೆನ್ನಾಗಿದೆ ಮತ್ತು ತುಂಬ ಕಾಮಾಗಿದೆ, ಕ್ರೌಡ್ ಇಲ್ಲ. ಅದೇ ಆಲ್ಮೋಸ್ಟ್ ಎಲ್ಲ ಮಿಸ್ ಮಾಡ್ಕೋತಾರೆ ಜನ ಇದನ್ನು. ಬಟ್ ಹಳೆಬೀಡಿಗೆ ಬಂದಾಗ ಇಲ್ಲಿಗೆ ಬಂದು ನೋಡಿ, ಆ್ಯಕ್ಚುಲಿ ಮಿಸ್ ಮಾಡದೇ ಇರೋಂಥ ಜಾಗ ಇದು. ತುಂಬ ಪ್ರಶಾಂತವಾಗಿದೆ. ಬೇಕಾದ್ರೆ ದಿನವಿಡೀ ಇಲ್ಲೇ ಕೂತಿರ್ಬೋದು, ಅಷ್ಟು ಪ್ರಶಾಂತತೆ ಇದೆ.
ಇವತ್ತಿರೋ ವೆದರ್ಗೂ ಇದಕ್ಕೂ ಸಖತ್ತಾಗಿ ಮ್ಯಾಚ್ ಆಗ್ತದೆ. ಚಿಲ್ ವೆದರು, ಪುರಾತನ ದೇವಾಲಯ. ಕೇದಾರೇಶ್ವರದಿಂದ ಹೊರಟಿದ್ದೀವಿ. ಈ ಟೆಂಪಲ್ ತುಂಬ ಚೆನ್ನಾಗಿತ್ತು. ಇಲ್ಲಿಂದ ನೆಕ್ಸ್ಟ್ ಈಗ ನೋಡೋಣ, ಇಲ್ಲೇ ಯಾವುದಾದ್ರು ಊಟ ಗೀಟ ಇದ್ದರೆ ಇಲ್ಲೇ ಊಟ ಮುಗಿಸ್ಕೊ ಹೊರಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ, ಟೈಮ್ ಆಲ್ಮೋಸ್ಟ್ ಆಗಲೇ 1:24, 1:30. ಊಟ ಮುಗಿಸ್ಕೊಂಡು ಹೊರಟ್ರೆ ಇನ್ನೆಲ್ಲೂ ಸ್ಟಾಪ್ ಇಲ್ಲ, ಸೀದಾ ಮೈಸೂರು. ಸೊ ಇಲ್ಲಿ ಊಟಕ್ಕೆ ಬಂದಿದ್ದೀವಿ, ನೋಡೋಣ ಊಟ ಏನಿದೆ ಅಂತ. ಬಾಳೆ ಎಲೆ ಊಟ ಅನಿಸುತ್ತೆ. Will have it. So mango tree veg restaurant Halebidu. ಇಲ್ಲಿ ಊಟ ಮುಗಿಸ್ಕೊಂಡು ಈಗ ಮೈಸೂರು ಹೊರಟಿದ್ದೀವಿ. ಮ್ಯಾಪ್ ಪ್ರಕಾರ ಸರಿ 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 ಸರಿ. ಹಾಂ, ನೋಡೋಣ.